ನಮಸ್ಕಾರ ಎಲ್ಲರಿಗೂ, welcome to B N grow. This is Charan. ನಾಳೆ ಅನಾಲಿಸಿಸು, ನಿನ್ನೆ ಏನು ಅನಾಲಿಸಿಸ್ ಮಾಡಿದ್ವಿ ಅದೆಲ್ಲ ಹೇಳೋದಕ್ಕಿಂತ ಮುಂಚೆ ಒಂದು ಕ್ವಶನ್ ಕೇಳ್ತೀನಿ ನೋಡಿ, ಇದಕ್ಕೆ ಆನ್ಸರ್ ಮಾಡಿ, ಆಮೇಲೆ ಅನಾಲಿಸಿಸ್ ಮಾಡೋಣ. ನಿನ್ನೆ ಈ ಅನಾಲಿಸಿಸ್ ನಾವೇನು ಮಾಡಿದ್ವಿ, ಇವತ್ತು ಏನು ವರ್ಕ್ ಆಯಿತು ಕೂಡ ಆಮೇಲೆ ನೋಡೋಣ. ಓಕೆ, ಇಲ್ಲಿ ಮಾರ್ಕೆಟ್ ನಿನ್ನೆ ಒಂದು ಫೈಟ್ ಮಾಡಿತ್ತು. ಈ ಕ್ಯಾಂಡಲ್ ಮಾರ್ನಿಂಗ್ ಫಸ್ಟ್ ಕ್ಯಾಂಡಲ್ ಇದೆಯಲ್ಲ, ಈ ಕ್ಯಾಂಡಲ್ ತುಂಬ ದೊಡ್ಡ strong candle, selling candle, full hundred percent candle ಇದೆ, ವಿತೌಟ್ ವಿಕ್ಸು ಫುಲ್ ಕ್ಯಾಂಡಲ್ ಇದೆ. ಇದನ್ನು ನೋಡಿ ಇವಾಗ ನಮ್ಮ ವಿಡಿಯೋ ಎಷ್ಟು ಜನ ನೋಡ್ತೀರಾ, ಪ್ಲಸ್ ಟೆಲಿಗ್ರಾಮಲ್ಲಿರೋರು, ಇದನ್ನು ನೋಡಿ ಎಷ್ಟು ಜನ ಸೆಲ್ಲಿಂಗ್ ಅಂದ್ಕೊಂಡಿದ್ರಿ ಹೇಳಿ. ಇದು ನನ್ನ ಕ್ವಶನ್. ಯಾಕಂದರೆ ಇದು ಎಲ್ಲಾದರೂ ಇಲ್ಲಿ ಸಪೋರ್ಟ್ ಹಾಕ್ಕೊಂಡಿದ್ರೆ ಎಸ್ಟರ್ಡೇ ಲೋ ಬ್ರೇಕ್ ಆಯಿತು, ಸ್ಟ್ರಾಂಗ್ ಕ್ಯಾಂಡಲ್ ಬಂತು ಅಂತ ನೋಡಿ ಎಷ್ಟು ಜನ ಸೆಲ್ಲಿಂಗ್ ಕಡೆ ಪ್ಲ್ಯಾನ್ ಮಾಡಿದ್ರಿ? ಇದಕ್ಕೆ ಎಸ್ ಸರ್ ಅಂತ ಇಲ್ಲಿ ಯಾರಾದರೂ ಇದ್ದರೆ ಈ ನಂಬರ್ಗೆ ಮೆಸೇಜ್ ಮಾಡಿ, ನಾನು ಸೆಲ್ಲಿಂಗ್ ಪ್ಲ್ಯಾನ್ ಮಾಡಿದ್ದೆ ಅಂತ. ಈ ಥರ ಮಿಸ್ಟೇಕ್ಸ್ನ ಯಾವ ಥರ ಅವಾಯ್ಡ್ ಮಾಡ್ಕೋಬೇಕನ್ನೋದು ಫ್ರೈಡೇ ಒಂದು ದಿವಸ ಲೈವ್ ಕೊಡ್ತೀನಿ ನಾನು, ಎಲ್ಲರೂ ಬರ್ಬೋದು. ಟೆಲಿಗ್ರಾಮಲ್ಲಿ ಲಿಂಕ್ ಶೇರ್ ಮಾಡ್ತೀನಿ, ಲೈವ್ಗೆ ಜಾಯ್ನ್ ಆಗಿ. ಆ ಥರ ಸ್ವಲ್ಪ ಬೇಸಿಕ್ಸ್ ಏನಾದರೂ ಪಾಯಿಂಟ್ಸ್ ಇದ್ದರೆ ನಾನು ಲೈವಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಲೈವ್ ಅನ್ನೋದು ಬೆಳಗ್ಗೆ ಒಂಬತ್ತುವರೆಯಿಂದ ಎರಡು ಗಂಟೆವರೆಗೂ ಲೈವಲ್ಲಿ ಇರ್ತೀನಿ, ನಾನೇ ಇರ್ತೀನಿ. ನೀವು ಕೇಳ್ಬೋದು, ಲೈವ್ ಜಾಯ್ನ್ ಆಗಿ ಕೇಳ್ಬೋದು, ಟೆಲಿಗ್ರಾಮಲ್ಲಿರೋರು ಮಾತ್ರ. ಓಕೆ, ಆ ಟೆಲಿಗ್ರಾಮ್ಗೆ ಹೆಂಗೆ ಜಾಯ್ನ್ ಆಗಬೇಕು ಸರ್ ಅಂದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ನಮ್ಮ ಯೂಟ್ಯೂಬ್ ಪ್ರೊಫೈಲ್ ಮೇಲೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. ಓಕೆ, ಏನಾದರೂ ಅಪ್ಡೇಟ್ಸ್ ಇದ್ದರೆ ಲೈವಲ್ಲಿ ಕೊಡ್ತೀನಿ, ಎಜುಕೇಷನಲ್ ಆಗಿ ನೋಡ್ಕೊಳ್ಳಿ. Okay okay done. ಇವಾಗ ಇದನ್ನು ನೋಡಿ ಎಷ್ಟು ಜನ ಸೆಲ್ಲಿಂಗ್ ಪ್ಲ್ಯಾನ್ ಮಾಡಿದ್ರಿ, ನಾನೇನು ಮಾಡಿದ್ದೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಇಲ್ಲಿ ನೋಡಿ, ನಂದು ಬೆಳಿಗ್ಗೆ good morning, market flat open ಆಗುತ್ತೆ ಅಂತ ಹೇಳಿದ್ವಿ, ಅದು ಫ್ಲ್ಯಾಟೇ ಆಯಿತು. ಎಂಟು ಪಾಯಿಂಟೇ ಪ್ಲಸ್ ಮೈನಸ್ ಆಯಿತು, ಫ್ಲ್ಯಾಟ್ ಓಪನ್ ಆಯಿತು. ಅದಾದಮೇಲೆ ನೀವು ನೋಡ್ಕೋಬೋದು, ಫಸ್ಟ್ ಕ್ಯಾಂಡಲ್ ಮಾರ್ಕೆಟ್ ಫಾಲ್ ಆಗ್ತಿದೆ. ಇದು ಇಲ್ಲಿ ಸ್ಕ್ರೀನ್ಶಾಟಲ್ಲಿ ಟೈಮ್ ಕಾಣುತ್ತೆ ನೋಡಿ, ಒಂಬತ್ತು ಗಂಟೆ ಹದಿನೈದು ನಿಮಿಷ ಶಾರ್ಪ್ ಒಂಬತ್ತು ಹದಿನೈದಕ್ಕೆ ಅದು ರೆಡ್ ಫಾಲ್ ಆಗ್ತಿದ್ರು. ನಾನು ಸಿ ಸಿ ತೊಗೊಂಡಿದ್ದೀನಿ. ಅಂದರೆ ಮಾರ್ಕೆಟ್ ಅನ್ನೋದು ತುಂಬ ಸ್ಟ್ರಾಂಗ್ ಕ್ಯಾಂಡಲ್ ಫಾಲ್ ಆಗ್ತಿದೆ, ನಾನು ಸಿ ತೊಗೊಂಡಿದ್ದೀನಿ. ಆ ಸಿ ಎಲ್ ಕೂಡ ಟಾರ್ಗೆಟ್ ಅನ್ನೋದು ಒನ್ ಇಷ್ಟು ತ್ರೀ ಇಟ್ಟಿದ್ದೀನಿ. ಇಲ್ಲಿ ನೀವು ನೋಡ್ಕೋಬೋದು, ಒನ್ ಇಷ್ಟು ತ್ರೀ ಟಾರ್ಗೆಟ್ ಅನ್ನೋದು ಮುನ್ನೂರ ಎಂಬತ್ತವರೆಗೂ ಇಟ್ಕೊಂಡಿದ್ದೀವಿ ನಾವು. ಓಕೆ, ಅದಾದಮೇಲೆ ಮಾರ್ಕೆಟ್ ಏನಾಗಿದೆ ಅನ್ನೋದು ನೋಡಿ, ಇಲ್ಲೇ ಕಾಣುತ್ತೆ ನಿಮಗೆ. ಇದು ಇದು ಎಕ್ಸಾಂಪಲ್, ಸ್ಟ್ರಾಂಗ್ ಫಾಲ್ ಆದಮೇಲೆ ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ಬಟ್ ನಾನು ಇದಕ್ಕೆ ಆಪೋಸಿಟಲ್ಲಿ ಬೈ ಮಾಡಿದ್ದೀನಿ. ಕ್ಯಾಂಡಲ್ ಲೋ ಇಂದ ಬೈಯಿಂಗ್ ಪ್ಲ್ಯಾನ್ ಮಾಡಿದ್ದೀನಿ. ಅದು ಯಾವ ಥರ ವರ್ಕ್ ಆಗಿದೆ ಅನ್ನೋದು ಅದು ಯಾವ ಥರ ವರ್ಕ್ ಆಗಿದೆ ಅನ್ನೋದು ಇಲ್ಲಿ ನೋಡ್ಕೊಳ್ಳಿ.
ಇದು ರಿಸಲ್ಟ್. ಓಕೆ, ಈ ಬೇರಿಶ್ ಕ್ಯಾಂಡಲ್ ಫಾಲ್ ಆಗ್ತಿರೋ ಕ್ಯಾಂಡಲ್ಗೆ ಆಪೋಸಿಟ್ ಸಿ ಬೈ ಮಾಡಿದ್ದೀನಿ. ಇದು ರಿಸಲ್ಟ್. ಇನ್ನೂ ಮೇಲೆ ಹೋಗಿದೆ, ಫೈವ್ ಹಂಡ್ರೆಡ್ ರೀಚ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಮುನ್ನೂರ ಇಪ್ಪತ್ತಿಂದ ಐನೂರವರೆಗೂ ನಿಫ್ಟಿ ಕಂಪ್ಲೀಟ್ ಮೊಮೆಂಟಮ್ ಕ್ಯಾಚ್ ಮಾಡಿದ್ವಿ. ಬೆಳಿಗ್ಗೆ ಒಂಬತ್ತು ಕಾಲು ಶಾರ್ಪ್ ಸಿ ಬೈ ಮಾಡಿ. ಅಂದರೆ ನನ್ನ ಕ್ವಶನ್ ಏನಂದರೆ, ಈ ಥರ ಟ್ರ್ಯಾಪ್ ಆಗೋ ಚಾನ್ಸಸ್ಸು ಜಾಸ್ತಿ ಇರ್ತವೆ. ನೀವು ಎಷ್ಟು ಜನ ಟ್ರ್ಯಾಪ್ ಆಗಿದ್ರಿ ಹೇಳಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲಾಸ್ ಮಾಡೋಣ. ಓಕೆ ಓಕೆ ಈಗ ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ಸ್ ಇತ್ತು ನೋಡೋಣ. ಒಂದ್ಸಲಿ ಟೆಲಿಗ್ರಾಮ್ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಇವತ್ತು ಹತ್ತೊಂಬತ್ತನೇ ತಾರೀಕು ನವಂಬರ್, ಇಲ್ಲಿಂದ ಮಾರ್ಕೆಟ್ ಫ್ಲ್ಯಾಟ್ ಓಪನ್ ಆಗುತ್ತೆ ಅಂತ ಹೇಳಿದ್ದೆ, ಅದು ಫ್ಲ್ಯಾಟ್ ಓಪನ್ ಆಗಿದೆ. ಅದಾದಮೇಲೆ ಶಾರ್ಪಾಗಿ ಇಲ್ಲಿ ಟ್ರ್ಯಾಪ್ ಆಗ್ತಾರೆ ಅಂತೇಳಿ, ಟ್ರ್ಯಾಪ್ ಆಗಬಾರ್ದು ಅಂತ ಸಿ ಇ ನಾನು ತಗೊಳ್ಳೋದನ್ನು ಅದರಲ್ಲಿ ಪೋಸ್ಟ್ ಮಾಡಿದ್ದೆ, ಅದು ಕೂಡ educational purpose. ಓಕೆ, ಇಲ್ಲಿ ಪೋಸ್ಟ್ ಮಾಡಿದ್ದೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ. ಅದಾದಮೇಲೆ ನೋಡಿ ರಿಸಲ್ಟ್, ಟಾರ್ಗೆಟ್ಸ್ ಬಂದಾಗ ಕಂಪ್ಲೀಟ್ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಅದಾದಮೇಲೆ ಇಲ್ಲೊಂದು ಪೋಲಿಂಗ್ ಇಟ್ಟಿದ್ದೀನಿ ಇವತ್ತು. ಇಲ್ಲಿ ಟೆಲಿಗ್ರಾಮಲ್ಲಿ ನೋಡಿಕೊಂಡ್ರೆ ಒಂದು ಪೋಲಿಂಗ್ ಇದೆ. ಆ ಪೋಲಿಂಗ್ಗೆ ನಮ್ಮ ಲೈವ್ ಅನಾಲಿಸಿಸ್ ಯಾವ ಥರ ಇದೆ, ಕಾಲ್ಸ್ ಯಾವ ಥರ ಇದಾವೆ ಅಂತ ಕೇಳಿದ್ರೆ ತೊಂಬತ್ತಾರು ಪರ್ಸೆಂಟು ಅಂದರೆ ಎಷ್ಟು ಓಟು, ಇಪ್ಪತ್ತೇಳು ಓಟು ಸೂಪರ್ಗೆ ಓಟ್ ಹಾಕಿದ್ದಾರೆ. ಒಬ್ಬರು ಮಾತ್ರ ಎಂಟ್ರಿ ಮಿಸ್ ಆಯಿತು ಅಂತ ಹಾಕಿದ್ದಾರೆ. ಅಂದರೆ ನೈಂಟಿ ಸಿಕ್ಸ್ ಪರ್ಸೆಂಟ್ ಜನ ಸೂಪರ್ ಅಂತ ಒಪ್ಕೊಂಡಿದ್ದಾರೆ. ಅದು ನಾರ್ಮಲ್ ಗುಡ್ಗೂ ಯಾರೂ ಹಾಕಿಲ್ಲ. ಓಕೆ, ಸೂಪರ್ ಗುಡ್, ಅದರಲ್ಲಿ ಗುಡ್ಗೆ ಯಾರೂ ಹಾಕಿಲ್ಲ. ಸೂಪರ್ಗೆ ನೈಂಟಿ ಸಿಕ್ಸ್ ಪರ್ಸೆಂಟ್ ಜನ, ನೂರಕ್ಕೆ ತೊಂಬತ್ತಾರು ಜನ ಸೂಪರ್ಗೆ ಓಟ್ ಹಾಕಿದ್ದಾರೆ. ಅಷ್ಟು ಅಕ್ಯುರೇಸಿ ಆಗಿದೆ B N analysis and levels. Thank you ನಿಮ್ಮ ಸಪೋರ್ಟ್ಗೆ. ಓಕೆ, ಈಗ ನೋಡ್ಕೊಳ್ಳಿ, ಕ್ವಶನ್ ಏನಂದರೆ ಇಲ್ಲಿ ಫೈವ್ ಮಿನಿಟ್ಸ್ ಅದೇ ನಿಮ್ಮ ಪ್ರಾಬ್ಲಮ್. ನಾನು ಸುಮಾರು ವೀಡಿಯೋದಲ್ಲಿ ಹೇಳಿರ್ತೀನಿ, ಸಪೋರ್ಟ್ ರೆಸಿಸ್ಟೆನ್ಸ್ ಹತ್ರ ಫಿಫ್ಟೀನ್ ಮಿನಿಟ್ಸ್ ಯೂಸ್ ಮಾಡಿ, ಫಿಫ್ಟೀನ್ ಮಿನಿಟ್ಸೇ ಯೂಸ್ ಮಾಡಿ ಫೈವ್ ಮಿನಿಟ್ಸಲ್ಲಿ ಟ್ರ್ಯಾಪ್ ಆಗ್ತೀರಾ ಅಂತ. ಓಕೆ, ಅದು ಹಳೆ ವೀಡಿಯೋಸ್ ಆಯಿತು ಸರ್ ಅಂದರೆ ನಿನ್ನೆ ಅನಾಲಿಸಿಸ್ ಒಂದ್ಸಲ ಪ್ಲೇ ಮಾಡ್ತೀನಿ, ಅದನ್ನು ಕೇಳಿಸ್ಕೊಳ್ಳಿ. ಏನು ಹೇಳಿದ್ದೀನಿ, ಯಾವ ಟೈಮ್ ಫ್ರೇಮ್ ಹೇಳಿದ್ದೀನಿ ನೋಡಿ. ಇದು ಯೂಟ್ಯೂಬಲ್ಲಿ ಏನೇ ಹಾಕಿರೋದು ಇರ್ತದೆ, ಹೋಗಿ ನೋಡ್ಕೊಳ್ಳಿ. ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಮಾಡ್ಬೇಕು ನೋಡ್ಕೊಳ್ಳಿ. ನಿಫ್ಟಿ ಇಲ್ಲಿ ಫಿಫ್ಟೀನ್ ಮಿನಿಟ್ಸ್ ಯೂಸ್ ಮಾಡಬೇಕು. ಫಿಫ್ಟೀನ್ ಮಿನಿಟ್ಸ್ ಹೈ ಕ್ರಾಸ್ ಆದರೆ ಬೈ, ಲೋ ಕ್ರಾಸ್ ಆದರೆ ಕೇಳಿಸ್ಕೊಂಡ್ರಲ್ವ. ಇಲ್ಲಿ ಫಿಫ್ಟೀನ್ ಮಿನಿಟ್ಸ್ ಯೂಸ್ ಮಾಡಬೇಕು, ಫಿಫ್ಟೀನ್ ಮಿನಿಟ್ಸ್ ಹೈ ಕ್ರಾಸ್ ಆದರೆ ಬೈ ಕಡೆ ಇರಬೇಕು ಅಂತ ಕ್ಲಿಯರಾಗಿ ಹೇಳಿದ್ದೀನಿ ನಿನ್ನೆ. ಇದೇ ಲೆವೆಲ್, ಲೆವೆಲ್ಸ್ ನೆನ್ಪಿಟ್ಕೊಳ್ಳಿ. ಇವಾಗ ಬನ್ನಿ, ಸೇಮ್ ಲೆವೆಲ್ಸ್, ಇಲ್ಲಿ ಫಿಫ್ಟೀನ್ ಮಿನಿಟ್ಸ್ ಇಡಿ. ಫಿಫ್ಟೀನ್ ಮಿನಿಟ್ಸ್ ಹೈ ಕ್ರಾಸ್ ಆದರೆ ಬೈ ಕಡೆ ಇರಿ ಅಂತ ಹೇಳಿದ್ದೆ. ಇದು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಹೈ, ಇದು ಕ್ರಾಸ್ ಆದರೆ ಬೈಯಿಂಗ್ ಮೊಮೆಂಟಮ್. ಇಷ್ಟು ಮೊಮೆಂಟಮ್ ಸಿಕ್ಕಿದೆಯಾ ಇಲ್ಲ ನೋಡಿ. ಆಲ್ಮೋಸ್ಟ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಇಪ್ಪತ್ತೈದು ಸಾವಿರದ ಇಪ್ಪತ್ತಾರು ಸಾವಿರ ಚ ನೂರು ನೂರಿಪ್ಪತ್ತು ಪಾಯಿಂಟು, ಒನ್ ಟ್ವೆಂಟಿ ಪಾಯಿಂಟ್ಸ್ ಪ್ರೀಮಿಯಮಲ್ಲಿ ಹಂಡ್ರೆಡ್ ಪಾಯಿಂಟ್ಸ್ ಈಸಿಯಾಗಿ ಬಂದಿರುತ್ತೆ. ಇಷ್ಟು ಮೊಮೆಂಟಮ್ ಬಂದಿದೆಯಾ ಇಲ್ಲ, ಎಷ್ಟು ಅಕ್ಯುರೇಸ್ ಆಗಿ ಪರ್ಫೆಕ್ಟಾಗಿ ಅನಾಲಿಸಿಸ್ ವರ್ಕ್ ಆಗಿದೆ ನೋಡಿ. Okay okay done. Live ತೋರಿಸಿದ್ದೀವಿ, ಲೈವ್ ಅನಾಲಿಸಿಸ್ ತೋರಿಸಿದ್ದೀನಿ.
ಜನ ಏನು ರಿಸಲ್ಟ್ ಕೊಟ್ಟಿದ್ದಾರೆ ಅದನ್ನು ತೋರಿಸಿದ್ದೀನಿ. ನೈಂಟಿ ಸಿಕ್ಸ್ ಪರ್ಸೆಂಟ್ ಸೂಪರಲ್ಲೇ ಇದ್ದೀವಿ. ಓಕೆ, ಗುಡ್ಗೂ ಬಂದಿಲ್ಲ, ಸೂಪರ್ಗೆ ನೈಂಟಿ ಸಿಕ್ಸ್ ಪರ್ಸೆಂಟ್ ಇದೆ. Okay, done. ಈಗ ನಾಳೆ ಏನು ಮಾಡಬೇಕು? ಓಕೆ, ನಾಳೆ ಏನು ಮಾಡಬೇಕು ನೋಡ್ಕೊಳ್ಳಿ. Bank Nifty better avoid or ಒಂದು ಸ್ವಿಂಗ್ ಲೋ, ಇಲ್ಲೊಂದು ಲೋ ಇದೆಯಲ್ಲ ಐವತ್ತೊಂಬತ್ತು ಸಾವಿರ, ಇದು ಲೋ ಕೆಳಗಡೆ ಬಂದರೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಬೋದು. ಯಾಕೆಂದರೆ ಹೈಯರ್ ಹೈ ಮಾಡ್ತಾ ಹೋಗುವಾಗ ಶಾರ್ಪ್ ಸೆಲ್ಲಿಂಗ್ ಬರೋ ಚಾನ್ಸಸ್ ಇರುತ್ತೆ. Because ಇದು ಎಂಟಿ ಸ್ಪೇಸ್ ಆಗಿರೋದ್ರಿಂದ ನಮಗೆ ಲೆವೆಲ್ಸ್ ಏನು ಕ್ಲಾರಿಟಿ ಸಿಗಲ್ಲ, ಅದರಿಂದ. ಓಕೆ, ಅದಕ್ಕೆ ಅವಾಯ್ಡ್ ಮಾಡ್ತೀನಿ ನಾನು. ನಿಫ್ಟಿ ನಿಫ್ಟಿ ನೋಡ್ಕೊಳ್ಳಿ, ಈ ಹೈ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಅದರ ಹೈ ಕ್ರಾಸ್ ಆಗುವಾಗ ಬೈ ಪ್ಲ್ಯಾನ್ ಮಾಡ್ತೀನಿ. ಆರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂದು ಗ್ರೀನ್ ಲೈನ್ ಕಾಣ್ತಿದೆಯಲ್ಲ ಇಲ್ಲಿ, ಇದ್ರ ಕೆಳಗಡೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀನಿ. ಇದಕ್ಕೂ ಇದಕ್ಕೂ ಸೆಂಟ್ರಲ್ಲಿ, I repeat, ಇದಕ್ಕೂ ಇದಕ್ಕೂ ಸೆಂಟ್ರಲ್ಲಿ ನಾನು ಯಾವುದೇ ರೀತಿಯ ಟ್ರೇಡ್ ಪ್ಲ್ಯಾನ್ ಮಾಡಲ್ಲ. ಓಕೆ, ಇದು ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಆರ್ ನಮಗೆ ಇನ್ನೂ ಸೆನ್ಸೆಕ್ಸ್ ಲೆವೆಲ್ಸ್ ಬೇಕು ಅನ್ನೋರಿದ್ದರೆ, ಕ್ರೂಡ್ ಆಯಿಲ್ ಲೆವೆಲ್ಸ್ ಬೇಕು ಅನ್ನೋರಿದ್ದರೆ, ಫಾರ್ ಎಕ್ಸಲ್ ಲೆವೆಲ್ಸ್ ಬೇಕು, ಗೋಲ್ಡು ಬಿ ಟಿ ಸಿ ಮಾಡ್ತೀವಿ ಅದ್ರ ಲೆವೆಲ್ಸ್ ಬೇಕು ಅನ್ನೋರಿದ್ದರೆ ಈ ನಂಬರ್ಗೆ ಮೆಸೇಜ್ ಮಾಡಿ. ಆರ್ ಎನಿ ಎನ್ಕ್ವೈರೀಸ್ ಕ್ಲಾಸಸ್ಗೆ, ಆಫ್ಲೈನ್ಗೆ, ಆನ್ಲೈನ್ಗೆ ಎನಿ ಎನ್ಕ್ವೈರೀಸ್ ಇದ್ದರೆ ಈ ನಂಬರ್ಗೆ ಮೆಸೇಜ್ ಮಾಡಿ ತಿಳ್ಕೊಬೋದು. ನೀವು ಯಾವುದು ಕೇಳಿದ್ರೂ ನಾನು ಲೆವೆಲ್ಸ್ನ ಅಪ್ಡೇಟ್ ಮಾಡಿಕೊಡ್ತೀನಿ, ನೀವು ಇಂಟ್ರೆಸ್ಟ್ ತೋರಿಸಿದ್ರೆ. ಓಕೆ, ನೋಡ್ಕೊಳ್ಳಿ ಲೆವೆಲ್ಸ್, ಈ ಲೆವೆಲ್ಸ್ ಆಗಲಿ ಆರ್ ನಿಫ್ಟಿ ಲೆವೆಲ್ಸ್ ಆಗಲಿ, ಆರ್ ನಾನು ಇಷ್ಟೊತ್ತು ಏನು ಹೇಳಿದೆ ಆ ಲೆವೆಲ್ಸ್ ಆಗಲಿ, ಇದೆಲ್ಲ ಪ್ಯೂರ್ಲಿ educational purpose. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ನೋಡಿ, ಇಲ್ಲಾಂದರೆ no problem. Okay, thank you very much. ಸಿಗೋಣ ನಾಳೆ. ಬಾಯ್.